ಪಾರ್ವತಮ್ಮ ಸಿದ್ದರಾಮಯ್ಯ ಅವರಿಗೆ ನಿವೇಶನಗಳನ್ನು ನೀಡಿರುವುದು ಬಹಳ ದೊಡ್ಡ ಭ್ರಷ್ಟಾಚಾರ ಎಂದು ಶಾಸಕ ದಿನಕರ್ ಶೆಟ್ಟಿ ಹೇಳಿದರು. ಅವರು ಕುಮಟಾ ಬಿಜೆಪಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
1962 ಕೆಟಿಸಿಪಿ ಆಕ್ಟ್ ನಿಯಮಾವಳಿಗಳ ಪ್ರಕಾರ ನಿವೇಶನಗಳನ್ನು ನೀಡಲು ವಿಶೇಷವಾದ ಸಾಧನೆ ಅಥವಾ ಕರ್ನಾಟಕದಲ್ಲಿ ಯಾವುದಾದರೂ ವಿಶೇಷವಾದಂತಹ ಸ್ಥಾನಮಾನಗಳನ್ನು ಪಡೆದುಕೊಂಡಿರಬೇಕು. ಆದರೆ ಪಾರ್ವತಮ್ಮ ಸಿದ್ದರಾಮಯ್ಯನವರು ಈ ಯಾವುದಕ್ಕೂ ಅರ್ಹರಲ್ಲದವರು. ಅವರಿಗೂ ಸಹ ನಿವೇಶನಗಳನ್ನು ನೀಡಿರುವುದು ಬಹಳ ದೊಡ್ಡ ಭ್ರಷ್ಟಾಚಾರ ಎಂದು ಶಾಸಕರಾದ ದಿನಕರ್ ಶೆಟ್ಟಿ ಹೇಳಿದರು. ಅವರು ಕುಮಟಾ ಬಿಜೆಪಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಈ ಹಿಂದೆ 2011ರಲ್ಲಿ ಬಳ್ಳಾರಿಯವರೆಗೂ ಪಾದಯಾತ್ರೆ ಮಾಡಿ ನಾವು ಭ್ರಷ್ಟಾಚಾರವನ್ನ ವಿರೋಧಿಸುತ್ತೇವೆ ಎಂದು ಸಿದ್ದರಾಮಯ್ಯನವರು ಹೇಳಿದ್ದರು. ಆದರೆ ಈಗ ನಾವು ಯಾರಿಗೆ ಹೇಳಬೇಕು ಎಂದು ತಿಳಿಯದಾಗಿದೆ. ವಾಲ್ಮೀಕಿ ನಿಗಮದ ಪರಿಶಿಷ್ಟ ಪಂಗಡದ ನಿಗಮದಲ್ಲಿ 187 ಕೋಟಿ ಹಗರಣವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಈ ಕುರಿತು ನಮ್ಮ ಪಕ್ಷದವರು ಜೆಡಿಎಸ್ ಪಕ್ಷದ ಸಹಕಾರದೊಂದಿಗೆ ವಿಧಾನಸಭೆಯಲ್ಲಿ ಹೋರಾಟವನ್ನ ಮಾಡಿ ಸತ್ಯಾಸತ್ಯತೆಯನ್ನ ಜನರಿಗೆ ತಿಳಿಸುವಂತಹ ಕೆಲಸವನ್ನ ಮಾಡುತ್ತದೆ ಎಂದರು.
ಭಾಳ ದೊಡ್ಡ ಹಗರಣ ಇದು. ಈ ಹಗರಣ ಇವತ್ತು ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ತಾನೇನು ಇದರಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ ಅನ್ನುವಂಥ ಮಾತು ನಿನ್ನೆ ಹೇಳಿದ್ದಾರೆ ಅಂತ ಹೇಳಿದ್ರೆ, ಅವರು ಇದು ನಡೆದಿದ್ದು ಸತ್ಯ ಅನ್ನುವಂಥದ್ದನ್ನು ಒಪ್ಕೊಂಡ ಹಾಗೆ. ಏನು 1962ರಲ್ಲಿ KTCP act ನಿಯಮಾವಳಿಗಳ ಪ್ರಕಾರ ಏನೀಗ ನಿವೇಶನ ಕೊಡಬೇಕಾದ್ರೆ ಕ್ರೀಡಾ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಭಾರತ ರತ್ನ, ಪದ್ಮಭೂಷಣ, ಕರ್ನಾಟಕ ರತ್ನ, ಯುದ್ಧದಲ್ಲಿ ಮಡಿದಂಥ ಮಡದಿಯರಿಗೆ ಇಂಥವ್ರಿಗೆ ಮಾತ್ರ ಕೊಡಬೇಕು ಅನ್ನುವಂಥದ್ದು ಆ ಆ್ಯಕ್ಟಿನ ನಿಯಮಾವಳಿ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಮ್ಮ ಇದು ಯಾವುದಕ್ಕೂ ಅರ್ಹರಲ್ಲದೆ ಇದ್ದಂಥವ್ರು, ಅವರಿಗೂ ಇವರು ನೀಡಿದ್ದಾರೆ ಅಂತ ಹೇಳಿದರೆ ಬಹಳ ದೊಡ್ಡ ಭ್ರಷ್ಟಾಚಾರ. ಹಿಂದೆ 2011ರಲ್ಲಿ ಇಲ್ಲಿಂದ ಮೈಸೂರಿನ ತನಕ ಪಾದಯಾತ್ರೆ ಮಾಡಿ ನಾವು ಭ್ರಷ್ಟಾಚಾರವನ್ನು ವಿರೋಧಿಸ್ತೇವೆ ಅನ್ನುವಂಥದ್ದನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದು ಬಳ್ಳಾರಿಗೆ
ಬಳ್ಳಾರಿ ಬಳ್ಳಾರಿ
ತೊಡೆ ತಟ್ಕೊಂಡು ಹೇಳಿದರು. ಇವತ್ತು ಯಾರಿಗೆ ಹೇಳಬೇಕು ನಾವು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಒಂದಲ್ಲ ಎರಡು ಹಗರಣ. ವಾಲ್ಮೀಕಿ ಪರಿಶಿಷ್ಟ ಪಂಗಡದ ನಿಗಮದಲ್ಲಿ 187 ಕೋಟಿ ಕರ್ನಾಟಕದಿಂದ ಚೆನ್ನೈ ಬ್ಯಾಂಕಿಗೆ, ಯಾವ ಬ್ಯಾಂಕ್ ಅದು? ಯೂನಿಯನ್ ಬ್ಯಾಂಕಿಗೆ,
ಯೂನಿಯನ್ ಸರ್ಕಾರದ ಖಜಾನೆ.
ಯೂನಿಯನ್ ಬ್ಯಾಂಕಿಗೆ ಹೋಗ್ತದೆ. ಯೂನಿಯನ್ ಬ್ಯಾಂಕಿಗೆ ಹೋದ್ರಿಂದ ಇವತ್ತು ಅವರು ತಮ್ಮ ಬ್ಯಾಂಕಿಗೆ ಕಳಂಕ ಬರ್ತದೆ ಅಂತ ಹೇಳಿ ಅವರು ಇಡಿಗೆ ಕೊಟ್ಟಿದ್ದಾರೆ. ನಾವಂತೂ ನಮ್ಮ ಪಕ್ಷ, ವಿರೋಧ ಪಕ್ಷದವರು JDS ಪಕ್ಷದ ಸಹಕಾರದೊಂದಿಗೆ ವಿಧಾನಸಭೆಯ ಒಳಗಡೆ ಮತ್ತು ಹೊರಗಡೆ ಎರಡೂ ಕಡೆ ನಾವು ಇದರ ವಿರುದ್ಧವಾಗಿ ಹೋರಾಟವನ್ನು ಮಾಡಿ ಸತ್ಯಾಸತ್ಯತೆಯನ್ನು ಜನರಿಗೆ ತಿಳಿಸುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಪಕ್ಷ ಮಾಡ್ತದೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ.
ಮೊದಲಿನಿಂದ ಕೊನೆಯವರೆಗೂ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರವನ್ನ ಮಾಡುತ್ತಾ ಬಂದಿದೆ. ಸರ್ಕಾರವು ಸಂಪೂರ್ಣ ದಿವಾಳಿಯಾಗಿದೆ. ಚುನಾವಣೆಯ ಪೂರ್ವದಲ್ಲಿ ಗೃಹಲಕ್ಷ್ಮಿ 3 ತಿಂಗಳಿನ ಹಣವು ಒಮ್ಮೆಲೆ ನೀಡಿದ್ದರು. ಆದರೆ ಈಗ 3 ತಿಂಗಳಿನಿಂದ ಬಂದಿಲ್ಲ. ಅಕ್ಕಿಯ ಬದಲಿಗೆ ಹಣವನ್ನ ನೀಡುತ್ತೇನೆ ಎಂದಿದ್ದರು. ಆ ಹಣ ಸಹ ನೀಡಿಲ್ಲ. ಅಭಿವೃದ್ಧಿಯೂ ಸಹ ಒಂದು ವರ್ಷದಿಂದ ಶೂನ್ಯವಾಗಿದೆ. ವಿಶೇಷವಾಗಿ ಶಾಲೆಗಳ ದುರಸ್ತಿ ಕಾರ್ಯವನ್ನ ಮಾಡಲು ಹಣವನ್ನ ನೀಡಿಲ್ಲ. ನಮ್ಮ ಸರ್ಕಾರ ಇದ್ದಾಗ ನಗರ ಮತ್ತು ಗ್ರಾಮೀಣ ಪ್ರದೇಶದ ರಸ್ತೆಗಳನ್ನ 80% ಮಾಡಿದ್ದೆವು. ರಸ್ತೆಗಳು ಸಹ ಆಗುತ್ತಿಲ್ಲ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದರು.
ಬುಡದಿಂದ ತುದಿ ತನಕನೂ ಕಾಂಗ್ರೆಸ್ ಭ್ರಷ್ಟಾಚಾರದಲ್ಲೇ ಮುಳುಗ ಬಂದಂಥದ್ದು. ಸರ್ಕಾರ ಸಂಪೂರ್ಣ ದಿವಾಳಿ ಆಗಿದೆ ಎನ್ನುವಂಥದ್ದಕ್ಕೆ ಕಾರಣ ಗೃಹಲಕ್ಷ್ಮಿದು 2ರಿಂದ 3 ತಿಂಗಳದ್ದು ಬಾಕಿ ಇದೆಯಲ್ಲ, 3 ತಿಂಗಳದ್ದು ಇನ್ನೂ ತನಕ ಕೊಟ್ಟಿಲ್ಲ. ಚುನಾವಣೆ ಪೂರ್ವದಲ್ಲಿ 2 ತಿಂಗಳದ್ದು ಒಂದೇ ಸರಿ ಹಾಕಿದ್ರು ಮತ ಬರಲಿ ಅನ್ನುವಂಥ ಉದ್ದೇಶದಿಂದ. ಇವತ್ತು 3 ತಿಂಗಳದ್ದು ಹಾಕ್ತಾ ಇಲ್ಲ, ಹಾಕಲಿಲ್ಲ. ಆಮೇಲೆ ಅಕ್ಕಿ ಬದಲಿಗೆ ದುಡ್ಡು ಹಾಕ್ತೇನೆ ಅಂತ ಹೇಳಿದರು, ಅದೂ ಹಾಕಲಿಲ್ಲ. ಪಂಚಾಯತದ ಸದಸ್ಯರಿಗೆ ಗೌರವಧನ ಹಣನೇ ಕೊಟ್ಟಿರಲಿಲ್ಲ. ಅದರ ನಂತರ ನಾವು ಅಧಿವೇಶನದಲ್ಲಿ, ಕಳೆದ ಅಧಿವೇಶನದಲ್ಲಿ ಗದ್ದಲ ಮಾಡಿದ ನಂತರ 3 ತಿಂಗಳದ್ದು 4 ತಿಂಗಳದ್ದು ಹಾಕಿದ್ರು, 2 ತಿಂಗಳದ್ದು ಬಾಕಿ ಇತ್ತು, ಈಗ ಮತ್ತೆ ಬಾಕಿ ಇದೆ. ಅಭಿವೃದ್ಧಿ ಅಂತೂ ಒಂದು ವರ್ಷದಲ್ಲಿ ಶೂನ್ಯ ಆಗಿದೆ. ಯಾವುದೇ ವಿಶೇಷವಾಗಿ ಶಾಲೆಗಳ ರಿಪೇರಿಗೆ ದುಡ್ಡು ಕೊಟ್ಟಿಲ್ಲ ಈ ಸರ್ಕಾರ. ರಸ್ತೆ ರಿಪೇರಿ ಮಾಡ್ತಾನೇ ಇಲ್ಲ. ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಾವು ನಗರ ಮತ್ತು ಗ್ರಾಮೀಣ ಪ್ರದೇಶದ 100ಕ್ಕೆ 80ರಷ್ಟು ರಸ್ತೆಗಳನ್ನು ನಾವು ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಇವತ್ತು ಬಸ್ ಸ್ಟ್ಯಾಂಡ್ ಸೋರ್ತಾ ಇದೆ. 14 ವರ್ಷದ ಹಿಂದೆ ಭಾರತೀಯ ಜನತಾ ಪಾರ್ಟಿ ಮತ್ತು ನಾನು ಶಾಸಕನಿದ್ದಂಥ ಸಂದರ್ಭದಲ್ಲಿ ಅದರ ಉದ್ಘಾಟನೆಯನ್ನು ನಾವೇ ಮಾಡಿದ್ವಿ. ಇವತ್ತು ಅದು ಬಸ್ ಸ್ಟ್ಯಾಂಡ್ ಸೋರ್ತಾ ಇದೆ. ಬಸ್ ಸ್ಟ್ಯಾಂಡ್ ಒಳಗಡೆ ಕಾಲಿಡ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಹೊಂಡ ಬಿದ್ದಿದೆ. ಜನಗಳಿಗೆ ತಪ್ಪು ಮಾಹಿತಿ ಅಂತ ಹೇಳಿದ್ರೆ ಶಾಸಕರು ಏನೂ ಮಾಡ್ತಾ ಇಲ್ಲ ಎನ್ನುವಂಥದ್ದನ್ನು, ನಮಗೆ ಏನೂ ಅವರು ಅನುದಾನನೇ ಕೊಡ್ತಾ ಇಲ್ಲ.
ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ಜಿಐ ಹೆಗ್ಡೆ, ನಿಕಟಪೂರ್ವ ಅಧ್ಯಕ್ಷರಾದ ವೆಂಕಟೇಶ್ ನಾಯ್ಕ್, ಪ್ರಶಾಂತ್ ನಾಯ್ಕ್, ಮಂಡಲದ ಉಪಾಧ್ಯಕ್ಷರಾದ ಮೋಹಿನಿ ಗೌಡ, ಮಹಿಳಾ ಮೋರ್ಚಾದ ಅಧ್ಯಕ್ಷರಾದ ಜಯಾ ಶೇಟ್, ಸಂತೋಷ್ ನಾಯ್ಕ್ ಸೇರಿದಂತೆ ಪಕ್ಷದ ಪ್ರಮುಖರು ಹಾಜರಿದ್ದರು. Vismaya ನ್ಯೂಸ್, ನಾಗೇಶ್ ದೇವ್ಗೆ, ಕುಮಟಾ.